Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತಾಂಡವ್ ಅವರು ಹೊಟ್ಟೆ ಹಸಿವಿನಿಂದ ತುಂಬ ಒದ್ದಾಡ್ತಿರ್ತಾರೆ. ಅವ್ರು ತುಂಬಾ ಹೊಟ್ಟೆ ನೋವು ಅಂತ ಹಸಿವಿನಿಂದ ಹೊಟ್ಟೆ ಹಿಡ್ಕೊಂಡು ಓಡಾಡ್ತಿರ್ತಾರೆ. ಅಲ್ಲಿ ಇಲ್ಲಿ ಓಡಾಡ್ತಿರೋದ್ರಿಂದ ಹಾಗೆ ಇಲ್ಲಿ ಯಾರಾದರೂ ಊಟ ಬಂದು ಫುಡ್ ಕೊಡ್ತ ಕೊಡೋಕೆ ಅಂತ ಹೇಳಿ ಬಾಗಿಲು ಕೂಡ ತೆಗೆದು ನೋಡ್ತಿರ್ತಾರೆ. ಆಗ ಇಲ್ಲಿ ಯಾರೂ ಬಂದಿರಲ್ಲ. ಅಲ್ಲಿಗೆ ಶ್ರೇಷ್ಠ ಅವರು ಬಂದು, ತ ಏನು ತಾಂಡವ್, ಇನ್ನು ಏನು ಮಾಡ್ತಿದ್ದೆ ಇಷ್ಟೊತ್ತವರೆಗೂ, ಏನು ಮಾಡ್ತಿದ್ಯೋ, ಹೋಗಿ ಮಲ್ಕೋ ಅಂತ ಹೇಳಿ ಶ್ರೇಷ್ಠ ಅವರು ಹೇಳ್ತಾರೆ, ತಾಂಡವ್ಗೆ ಹೇಳ್ತಾರೆ. ಆಗ ತಾಂಡವ್ ಅವರು ಹೇಳ್ತಾರೆ, ಫುಡ್ ಆರ್ಡರ್ ಮಾಡಿದ್ದೀನಿ, ಆರ್ಡರ್ ಬರುತ್ತೆ ಅಂತ ವೆಯ್ಟ್ ಮಾಡಿ ಮಾಡ್ತಿದ್ದೀವಿ ಅಂತ ಇಲ್ಲಿ ತಾಂಡವ್ ಹೇಳಿದಾಗ ಇಲ್ಲಿ ಶ್ರೇಷ್ಠಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನೋ ಫುಡ್ ಫುಡ್ನ ಆರ್ಡರ್ ಮಾಡಿದ್ಯಾ, ನಾನು ಆಗಲೇ ಆರ್ಡರ್ ಮಾಡಿ ತರಿಸಿದಾಗ ಏನೋ ದೊಡ್ಡದಾಗಿ ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ ಹೇಳಿ ಶ್ರೇಷ್ಠ ಅವರು ಕೇಳ್ತಾರೆ. ಆಗ ನಾನು ನಿನ್ನ ಥರ ಯಾವುದ್ಯಾವುದನ್ನೋ ಊಟ ಮಾ ನಾನು ಆರ್ಡರ್ ಮಾಡಿಲ್ಲ, ಇದೇ ಅದೇ ಮನೆ ಊಟ ಅಂತ ಹೇಳಿ ಇಲ್ಲಿ ತಾಂಡವ್ರು ಹೇಳ್ತಿದ್ದಂಗೆ ಶ್ರೇಷ್ಠಂಗೆ ತುಂಬ ಶಾಕ್ ಆಗುತ್ತೆ, ಆಗ್ಬಿಡುತ್ತೆ. ಅವನು ಗೌರವ್ ಯಾವುದೋ ಮನೆ ಊಟ ಆರ್ಡರ್ ಮಾಡ್ತಿದ್ನಲ್ಲ ಅಲ್ಲಿಂದನೇ ತರಿಸ್ತಿದ್ದೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳಿದಾಗ, ಅಲ್ಲ ತಾಂಡವ್ ಅವರ licence ಏನೋ ಸ್ಟಾಪ್ ಆಗಿದೆ ಅಂತ ಹೇಳ್ತಿದ್ರಲ್ಲ, ಮತ್ತೆ ಅಲ್ಲಿಂದನೇ ಆರ್ಡರ್ ಮಾಡಿದ್ಯಲ್ಲ ತಾಂಡವ್ ಅಂತ ತಾಂಡವ್ಗೆ ಶ್ರೇಷ್ಠ ಅವರು ಹೇಳ್ತಿರ್ಬೇಕಾದ್ರೆ, ಹಾಂ ನನಗೂ ಗೊತ್ತು ಶ್ರೇಷ್ಠ, ಗೌರವು ಏನೋ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನಂತೆ, ಅವರು ಊಟ ಮಾಡ್ಕೊಡೋಕ್ಕೆ ಒಪ್ಕೊಂಡಿದ್ದಾರಂತೆ ಅಂತ ಇಲ್ಲಿ ತಾಂಡವ್ ಅವರು ಹೇಳ್ತಾರೆ. ಆಗ ಅವನು ಆಗಲೇ ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ಇಲ್ಲಿ ಇನ್ನೇನೋ ಬಂದ್ಬಿಡ್ತಾನೆ, ಇಷ್ಟೊತ್ತಿಗೆ ರೀಚ್ ಆಗಿ ಆಗಿರ್ತಾನೆ ಅಂತ ಇಲ್ಲಿ ತಾಂಡವ್ ಅವರು ಹೇಳ್ತಿದ್ದಾಗ ಇಲ್ಲಿ ಶ್ರೇಷ್ಠ ಅವರಿಗಂತೂ ತುಂಬಾ ತಾಂಡವ್ ಮಾತು ಕೇಳಿ ತುಂಬಾ ಕೋಪ ಬಂದಿರುತ್ತೆ, ಬರ್ತಿರುತ್ತೆ. ಆಗ ಇಲ್ಲಿ ಏನೋ ಸೌಂಡ್ ಆದಾಗೆ ಫುಡ್ ಬಂದು ಅನಿಸುತ್ತೆ, ಫುಡ್ ಬಂತು ಅನಿಸುತ್ತೆ ಗೌರವ್ ಅಂತ ಹೇಳಿ ಇಲ್ಲಿ ಗೌರವ್ ಬನ್ನಿ ಬನ್ನಿ ಅಂತ ಹೇಳಿ ಹೊಟ್ಟೆ ನೋವು, ನಮ್ಮ ಹೊಟ್ಟೆ ನೋವು ಇರೋದ್ರಿಂದ ಹೊಟ್ಟೆನ ಹಿಡ್ಕೊಂಡು ತಾಂಡವ್ ಅವರು ಹೋಗ್ತಾರೆ. ಅಲ್ಲಿ ಇಲ್ಲಿ ಗೌರವ್ ಅವರು ಬಂದು ಫುಡ್ ಬಾಕ್ಸ್ನ ಕೊಡಬೇಕಾದ್ರೆ ಲಂಚ್ ಬಾಕ್ಸ್ನ ಇಲ್ಲಿ ತಾಂಡವ್ ಅವರು thanks you thank you Gaurav, thank you so much ಅಂತ ಹೇಳ್ತಿರ್ಬೇಕಾದ್ರೆ ತಾಂಡವ್ ಸರ್ ನೀವು ನನಗೆ thanks ಹೇಳಬೇಡಿ, ಅವರಿಗೆ thanks ಹೇಳಿ ಹೇಳಬೇಕು, ನನಗೆ ತುಂಬ ಬೇಕಾದವರಿಗೆ ಹುಷಾರಿಲ್ಲ ಅಂತ ಹೇಳ್ತಿರೋದನ್ನು ಹೇಳ್ತಿರೋದೇ ತಡ ಸರ್, licence ಇಲ್ಲ ಅಂದರು ಪರವಾಗಿಲ್ಲ ನಾನು ಊಟ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಊಟ ಮಾಡಿಕೊಟ್ಟು ಇದಕ್ಕೆ ಮಾಡಿಕೊಟ್ಟಿದ್ದಕ್ಕೆ ದುಡ್ಡು ಇಸ್ಕೊಂಡಿಲ್ಲ ಸರ್, ಇನ್ಯಾ ಇನ್ಸ್ಪೆಕ್ಟರ್ ಅವರು ಫ್ರೀಯಾಗಿ ಊಟ ಮಾಡಿಕೊ ಮಾಡಿಕೊಟ್ರು ಅಂತ ಇಲ್ಲಿ ಗೌರವ್ ಅವರು ಹೇಳ್ತಾರೆ. ಏನು ಫ್ರೀಯಾಗಿ ಮಾ ಫ್ರೀಯಾಗಿ ಅಂತ ತಾಂಡವ್ ಅವರು ಕೇಳ್ತಾರೆ. ಹೌದು ಸರ್, ನನಗೆ ಲೈಸೆನ್ಸಲ್ಲಿ ಇಲ್ಲದೆ ನಾನು ಬಿಸ್ನೆಸ್ನ ಮಾಡಲ್ಲ ಅಂತ ಹೇಳಿ ನನಗೆ ಫ್ರೀಯಾಗಿ ಮಾಡಿಕೊಟ್ರು ಸರ್. ಸರ್ ಅನ್ ಇವತ್ತು ಮಾತ್ರ ಅಲ್ವಂತೆ ಸರ್, ನೀವು ಹುಷಾರಾಗೋವರೆಗೂ ಅವರೇ ಪ್ರತಿದಿನ ನಿಮಗೆ ಊಟ ಮಾಡಿಕೊಡ್ತಾರಂತೆ ಅಂತ ಇಲ್ಲಿ ಗೌರವ್ ಅವರು ಹೇಳ್ತಾರೆ. ಆಗ ದಿನ ಮಾಡ್ಕೊ ಮಾಡಿಕೊಡ್ತಾರೆ ಸರ್, ತಲೆ ಕೆಡಿಸ್ಕೋಬೇಡಿ ಅಂತ ಇಲ್ಲಿ ಗೌರವ್ ಅವರು ಹೇಳಿದಾಗ, ನಿಜನಾ ಅಂತ ಹೇಳಿದಾಗ ಆ ಕಡೆ ಗೌರವ್ ಅವರು ಹ್ಞೂ ಸರ್ ಅಂತ ಹೇಳ್ತಾರೆ. ಹಾಗಾದರೆ ಊಟ ವಿಷಯದಲ್ಲಿ ಸ್ಟಾರ್ಟ್ ಸ್ಟಾರ್ಟ್ ಔಟ್ ಆಯಿತು, ನನ್ನ ಸಾರ್ಟ್ ಔಟ್ ಆಯಿತು ನನ್ನ ಪ್ರಾಬ್ಲಮ್ ಅಂತ ಹೇಳಿ ಈ ಕಡೆ ತಾಂಡವ್ ಅವರು ಖುಷಿಯಾಗಿದ್ದರೆ, ಈ ಕಡೆ ಶ್ರೇಷ್ಠ ಅವರಿಗಂತ ಮಾತ್ರ ತುಂಬಾ ಇರಿಟೇಟ್ ಆಗ್ತಿರುತ್ತೆ. ಆ ಸರ್ ಪ್ರತಿದಿನ ಅವರೇ ಕೊಡ್ತಾರೆ ಅವರೇ ಕೊಡ್ತಾರೆ, ನಾನು ಕಾಲ್ ಮಾಡಿದರೆ ಮಾಡಿದರೆ ಹೇಳಿದರೆ ಸಾಕು ಸರ್ ಅಂತ ಹೇಳ್ತಿದ್ದಂಗೆ ಈ ಕಡೆ ತಾಂಡವ್ ಅವರು thank you thank you Gaurav, thank you so much ಅಂತ ಹೇಳಿ ಸರ್ ಸರ್ ನಾನಿನ್ನ ಬರ್ತೀನಿ ಅಂತ ಹೇಳಿ ಅವರು ಹೋಗ್ತಾರೆ. ಆ ಕಡೆ ತಾಂಡವ್ ಬಾಕ್ಸ್ನ ತಗೊಂಡು ಬರ್ತಾರೆ. ಇಲ್ಲಿ ತಾಂಡವ್ ಅವರು ಅರ್ಜೆಂಟ್ ಅರ್ಜೆಂಟಾಗಿ ಹೋಗಿ ಪ್ಲೇಟ್ನ ಎತ್ಕೊಂಡು ಬಂದು ಬಾಕ್ಸಲ್ಲಿ ಇರೋದನ್ನೆಲ್ಲ ಹಾಕ್ಕೊಂಡು ತಿಂತಿರ್ತಾರೆ. ನಿಜವಾಗ್ಲೂ ಈ ಫುಡ್ ಅಮೃತ, ಇದನ್ನು ಮಾಡಿರೋಕ್ಕೆ ಅವರ ಕೈ ಕಲ್ಪವೃಕ್ಷ ಅಂತ ಹೇಳಿ ಇಲ್ಲಿ ಗೌರವ್ ಅವರು ಕೈನೆಲ್ಲ ಚೆನ್ನಾಗಿ ಚೀಪ್ಕೊಂಡು ತುಂಬಾ ಖುಷಿಯಿಂದ ತಿಂತಾ ಇರ್ತಾರೆ. ಆಗ ಗುಣ ಗೊತ್ತಾ ಶ್ರೇಷ್ಠ ಅವರದ್ದು, ನನ್ನ ನನಗೆ ಹುಷಾರಿಲ್ಲ ಅಂತ ಹೇಳ್ತಿದ್ದಂಗೆ ಫ್ರೀಯಾಗಿ ಮಾ ಊಟ ಮಾಡಿಕೊಟ್ಟಿದ್ದಾರೆ. ಎಂಥ ಒಳ್ಳೆ ಗುಣ ಇರಬೇಕು, ಎಂಥ ಒಳ್ಳೆ ಮನಸ್ಸು ಇರಬೇಕು ಶ್ರೇಷ್ಠ, ನಿಜವಾಗ್ಲೂ ಅವರು ತುಂಬಾ ಒಳ್ಳೆಯವರು ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಿದ್ದಾಗ ಆ ಕಡೆ ಶ್ರೇಷ್ಠ ಅವರು ಮಾತ್ರ ತಾಂಡವ್ ಮಾತಿಗೆ ಕೋಪ ಮಾಡ್ಕೊ ಮಾಡ್ಕೋತಿರ್ತಾರೆ. ಇಲ್ಲಿ ತಾಂಡವ್ ಅವರು ದೇವ್ರ ಹತ್ರ ಕೇಳ್ಕೊತಾರೆ, ಓವರ್ ಟೈಡ್ ಟೈಡ್ ಆಗಿ ಓವರ್ ಟೈರ್ಡ್ ಆಗಿ ಕೇಳ್ಕೊತಿದ್ದೀನಿ ದೇವರೇ, ಈ ಅಡುಗೆ ಮಾಡ್ತಾರಲ್ಲ ದಯವಿಟ್ಟು ಅವರಿಗೆ licence ಸಿಗೋ ಥರ ಮಾಡಪ್ಪ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ದೇವ್ರ ಹತ್ರ ಕೇಳ್ಕೊತಿರ್ತಾರೆ. ಆಗ ಅವರು ಯಾವಾಗಲೂ ಚೆನ್ನಾಗಿರಬೇಕು, ಹಾಗೆ ನೋಡ್ಕೋ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಿರ್ಬೇಕಾದ್ರೆ ಇಲ್ಲಿ ಶ್ರೇಷ್ಠ ಅವರು ಡ್ಯಾಮಿಡ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಅಯ್ಯೋ ಇವಳಿಗೆ ಏನಾಯಿತು ಅಂತ ಶ್ರೇಷ್ಠನ ನೋಡಿಕೊಂಡು ಇವರು ಇವ್ರ ಪಾಡಿಗೆ ಇವರು ತಾಂಡವ್ ಅವರು ಹೊಟ್ಟೆ ತುಂಬ ಊಟ ಮಾಡ್ತಿರ್ತಾರೆ. ಆ ಕಡೆ ಭಾಗ್ಯ ಅವರು ಫುಡ್ ಫುಡ್ ಇನ್ನೇನು ಕೈಗೆ ಕೈಗೆ ಕಾಲ್ ಮಾಡಬೇಕು, ಕಾಲ್ ಪಿಕ್ ಮಾಡಲ್ಲ. ಆಗ ಇಲ್ಲಿ ಕುಸುಮ ಅವರಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅಲ್ಲ, ಈ ಫೋನ್ ಯಾಕೆ ಇಟ್ಕೋಬೇಕು, ರಿಸೀವ್ ಮಾಡಿಲ್ಲ ಅಂತ ಹೇಳಿ ಕೋಪ ಮಾಡ್ಕೋತಾರೆ. ಆಗ ಸುಂದ್ರಿ ಅವರು ಭಾಗ್ಯ ಆಫೀಸ್ ಆಫೀಸಲ್ಲಿ ಒಂದು ಫೋನ್ ಇರುತ್ತೆ ಅಲ್ವಾ, ನಿನ್ನ ಆಫೀಸ್ಗೆ ಫೋನ್ ಮಾಡು ಅಂತ ಹೇಳಿ ಸುಂದ್ರಿ ಅವರು ಭಾಗ್ಯಂಗೆ ಹೇಳ್ತಾರೆ. ಹಲೋ ಸರ್, ನಾನು ಭಾಗ್ಯ. ಅದೇ ಸರ್, ನಾನು ನೀವು ನನ್ನ ಮನೆಗೆ ಬಂದು ಎಲ್ಲ ಫುಡ್ನೆಲ್ಲ ಸೀಸ್ ಮಾಡಿಕೊಂಡು ಹೋದ್ರಲ್ಲ ಅಂತ ಹೇಳಬೇಕಾದ್ರೆ ಆ ಕಡೆ ಆಫೀಸರ್ ಹಾಂ ಹೇಳಿ ಅಂತ ಹೇಳ್ತಾರೆ. ಸರ್ ಸರ್ ನಾನು ಲೈಸೆನ್ಸ್ಗೆ ಅಪ್ಲೈ ಮಾಡಿ ಮಾಡಿದ್ದೆ, licence ಬಂತಾ ಸರ್, ಬಂತಾ ಇಲ್ವಾ ಅಂತ ಹೇಳಿ ಕೇಳೋದಕ್ಕೆ ಅಂತ ಫುಡ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿದೆ, ಅವರು ಫೋನ್ನ ತೆಗಿ ತೆಗಿತಿಲ್ಲ ಸರ್ ಅಂತ ಹೇಳಿ ಈ ಕಡೆ ಭಾಗ್ಯ ಅವರು ಹೇಳಬೇಕಾದ್ರೆ ಆ ಕಡೆ ಇನ್ನೊಂದು ಆಫೀಸರ್ ಏನ್ರಿ ಅವರೇ ಅವರೇನೋ ಸುಮ್ಮನೆ ಕೂತಿರ್ತಾರಾ, ಅವರಿಗೆ ಸಾವಿರ ಕೆಲಸ ಇರುತ್ತೆ ಸಾರ್, ಸರಿ ಸಾರಿ ಸರ್, ಸರಿ ರಿಪೋರ್ಟರ್ ಯಾವಾಗ ಬರುತ್ತೆ, ರಿಪೋರ್ಟ್ ಯಾವಾಗ ಬರುತ್ತೆ ಅಂತ ಕಡೆ ಈ ಕಡೆ ಭಾಗ್ಯ ಅವ್ರು ಕೇಳಬೇಕಾದ್ರೆ ಆ ಕಡೆ ಇನ್ನೊಂದು ಆಫೀಸರ್ ಮುಂದೆ ಇಲ್ಲಿ ಭಾಗ್ಯ ಅವರಿಗೆ ಮೋಸ ಮಾಡೋದಕ್ಕೆ ಅಂತ ಆಫೀಸರ್ ಕನ್ನಿಕಾ ಹೇಳ್ಕೊಟ್ಟಿರೋ ಆಫೀಸರ್ ಬಂದು ಆ ಆಫೀಸರ್ ಮುಂದೆ ನಿಂತ್ಕೋತಾರೆ. ಇಲ್ಲಿ ಆ ಕೆಟ್ಟ ಆಫೀಸರ್ ಹೇಳ್ತಾರೆ, ಸರ್ ಅದೇ ಸರ್ ಯಾರು ಅಂತ ಕೇಳಿ ಹೇಳಿದಾಗ, ಅದೇ ಸರ್ ಫುಡ್ ಬಂದಿದ್ದು ಬಂದಿದ್ರಲ್ಲ ತಂದಿದ್ರಲ್ಲ ಸರ್ ರಿಪೋರ್ಟ್ ಕೊಡೋಕ್ಕೆ ಈಸ್ಕೊಳ್ಳೋಕ್ಕೆ ಅವರು ಅಂತ ಹೇಳಿದಾಗ, ನನಗೂ ಪದೇ ಪದೇ ಫೋನ್ ಮಾಡ್ತಾ ಇದ್ದಾರೆ, ಇನ್ನೂ ಲೇಟಾಗಿ ಸಿಗುತ್ತೆ ರಿಪೋರ್ಟ್ ಅಂತ ಹೇಳಿ ಕಾಲ್ನ ಕಟ್ ಮಾಡಿಬಿಟ್ಟು ಮಾಡಿಬಿಡಿ ಅಂತ ಇಲ್ಲಿ ಆಫೀಸರ್ ಹೇಳ್ತಾರೆ. ನೋಡು ನೋಡಿ ಇವ್ ಇದು ಸರಿ ಅದು ಯಾವಾಗ ಸಿಗುತ್ತೆ ರಿಪೋರ್ಟ್ ಅಂತ ನಾವು ಹೇಳೋಕ್ಕಾಗಲ್ಲ, ನಮಗೆ ತುಂಬ ಕೆಲಸ ಆಗುತ್ತೆ, ಕೆಲಸ ಇದೆ ಇಡಿ ಅಂತ ಹೇಳಿ ಇಲ್ಲಿ ಇನ್ನೊಬ್ಬ ಆಫೀಸರ್ ಕಾಲ್ನ ಕಟ್ ಮಾಡಿಬಿಡ್ತಾರೆ. ಆಗ ಸರ್ ಹಲೋ ಹಲೋ ಅಂತ ಹೇಳಿ ಹೇಳ್ತಿದ್ಲು ಹೇಳ್ತಿದ್ದು ಇಲ್ಲಿ ಕಾಲ್ ಕಟ್ಟಾಗ ಆಗಿಬಿಡುತ್ತೆ. ಏನಂತೆ ಭಾಗ್ಯ ಅವರದು ಅಂತ ಸುನಂದ ಅವರು ಕೇಳಿದಾಗ, ಅವಾಗ ಅಮ್ಮ ಯಾವಾಗ ಸಿಗುತ್ತೋ ಗೊತ್ತಿಲ್ಲ ಅಂತ ಹೇಳಿ ಕಾಲ್ ಕಟ್ಟೆ ಮಾಡಿಬಿಟ್ರು ಅಂತ ಹೇಳಿ ಇತ್ತ ಅಂತ ಭಾಗ್ಯ ಅವರು ಹೇಳ್ತಾರೆ. ಜೀನು ಅವರಿಗೆ ಏನು ಗೊತ್ತಿಲ್ಲದ ಗೊತ್ತಿಲ್ವಂತೆ, ಏನು ಗೊತ್ತಿಲ್ಲದೆ ಅವರು ಈಗ ಈ ಆಫೀಸ್ ಅಲ್ಲಿ ಈ ಕೆಲಸ ಮಾಡ್ತಿ ಮಾಡ್ತಾ ಮಾಡ್ತಿದ್ದಾರಂತೆ. ಇಲ್ಲಿ ಕುಸುಮ ಅವರು ಕೇಳ್ತಾರೆ, ಏನು ಗೊತ್ತಾಗಿಲ್ಲ ಅತ್ತೆ, ನಿನ್ನೆ ನೋಡಿದ್ರೆ ಊಟ ಎಲ್ಲ ತಿಂದ್ಬಿಟ್ಟೆ, ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ರು, ಇವಾಗ ನೋಡಿದ್ರೆ ಹೀಗೆ ಅಂತ ಅತ್ತ ಇತ್ತ ಭಾಗ್ಯ ಹೇಳಿ ಹೇಳಬೇಕಾದ್ರೆ ಇಲ್ಲಿ ಕನ್ನಿಕಾ ಅವರು ಬಂದು ಹೌದು ಭಾಗ್ಯ ಅಂತ ಮಾತಾಡ್ತಿರ್ತಾರೆ. ಏನು ಅರ್ಥ ಆಗ್ತಿಲ್ವಾ ಅಂತ ಇಲ್ಲಿ ಕನ್ನಿಕಾ ಅವರು ಮಾತು ಕೇಳಿ ಯಾರಿಗೂ ಯಾರಿದು ಅಂತ ನೋಡಿದ್ರೆ ಇಲ್ಲಿ ಕನ್ನಿಕಾ ಅವರು ಮನೆಯೊಳಗಡೆ ಸ್ಲಿಪ್ಪರ್ ಹಾಕ್ಕೊಂಡೇ ಬಂದು ಬರ್ತಾರೆ. ಆಗ ಇಲ್ಲಿ ಕನ್ನಿಕಾ ಅವರು ಬಂದಿರೋದನ್ನು ನೋಡಿ ಮನೆಯವರು ಎಲ್ಲನೂ ತುಂಬ ಶಾಕ್ ಆಗುತ್ತೆ. ಆಗ ಶಾಕಲ್ಲಿ ನಿಂತ್ಕೊಂಡು ನೋಡ್ತಿರ್ತಾರೆ. ಇಲ್ಲಿ ಯಾರಿಗೂ ಹೇ ಯಾರಿಗೆ ಯಾರಿಗೂ ಹೇಳ್ದೆ ಹೇಳ್ದೆ ಕೇಳದೆ ಕನ್ನಿಕಾ ಅವರು ಸೀದಾ ಬಂದು ಸೋಫಾ ಮೇಲೆ ಕೂತ್ಕೊಂಡ್ಬಿಡ್ತಾರೆ. ಹಾಗೆ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡಿರೋದನ್ನು ನೋಡಿ ಇಲ್ಲಿ ಎಲ್ಲ ಸುಂದ್ರಿ ಹೇ ಅಂತ ಹೇಳ್ತಿದ್ದಾಗ ಇಲ್ಲಿ ಕನ್ನಿಕಾ ಅವರು ಹೇ ತಡಿಯೇ, ಅದು ಯಾಕೆ ಯಾಕೆ ಮಾತು ಮುಂಚೆ ಕರೆಸ್ತೀಯಲ್ಲ, ಇನ್ನೊಂದೆರಡು ಮಾತಿದೆ ಇಡೀ ಆಮೇಲೆ ಜಗಳ ಮುಗಿದ ಮೇ ಮಾಡೋದು ಇರೋದು ಅಂತ ಹೇಳಿ ಇಲ್ಲಿ ಕನಿಕಾ ಅವರು ಹೇಳ್ತಾರೆ. ನೋಡು ಕನಿಕಾ, ಇಲ್ಲಿಗೆ ನೀನು ನೀನು ಯಾಕೆ ಬಂದೆ ಮೊದಲು ಅಂತ ಹೇಳು, ನಮ್ಮ ಪರಿಸ್ಥಿತಿ ಸರಿ ಇಲ್ಲ, ನೀನು ಹೊರಟು ಬಿಡು ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಆಗ ಅನ್ಕೋತಿದ್ ಅನ್ಕೋತಿದ್ದೆ ಇನ್ನೂ ಯಾಕೆ ಯಾಕೆ ಈ ಕ್ವೆಶನ್ ಬಂದಿಲ್ಲ ಅಂತ, ನಾನು ಯಾಕೆ ಬಂದೆ ಗೊತ್ತಾ, ನೀನು ಹೇಗಿದ್ದೀಯಾ ಅಂತ ಕೇಳಿಕೊಂಡು ಹೋಗೋಕ್ಕೆ ಬಂದೆ, ಸರಿ ನಾನೇನು ಮಾ ಹೊರಡಲ್ಲ ಅಂತ ಹೇಳಿ ಇಲ್ಲಿ ಕನಿಕಾ ಅವರು ಹೋಗ್ತಿರ್ತಾರೆ. ಆಗ ಮತ್ತೆ ವಾಪಸ್ ಬಂದು ಸೋಫಾ ಮೇಲೆ ಕೂತ್ಕೊಂಡು, ಅಯ್ಯೋ ನಾನು ಮೇನ್ ವಿಚಾರಣೆ ಮರ್ತೋಗ್ಬಿಟ್ಟೆ ಅಂತ ಅಂತ ಇತ್ತದ ಕನಿಕಾಗೆ ಹೇಳಬೇಕಾದ್ರೆ ನೀನು ಏನೋ ಕೆಟ್ಟ ಉದ್ದೇಶ ಇಟ್ಕೊಂಡು ಬರ್ತಿದ್ಯಾ ಅಂತ ನಮಗೆ ಚೆನ್ನಾಗಿ ಗೊತ್ತು, ಅದು ಏನು ಹೇಳಬೇಕು ಹೇಳಿಬಿಟ್ಟು ಹೋಗು ಅಂತ ಹೇಳಿ ಕುಸುಮ ಅವರು ಬೈತಾರೆ. ನಾನು ನಾನು ಹೋಗ್ತೀನಿ, ಅದಕ್ಕಿಂತ ಮುಂಚೆ ಈ ಭಾಗ್ಯಂಗೆ ಎರಡು ಪ್ರಶ್ನೆ ಪ್ರಶ್ನೆ ಕೇಳಬೇಕು ಅಂತ ಹೇಳ್ತಿದ್ದಂಗೆ ಭಾಗ್ಯ ಅವರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ, ಶಾಕ್ ಆಗುತ್ತೆ. ಹೇಗೆ ನಡೀತಿದೆ ಅಂತ ಹೇಳಿ ಭಾಗ್ಯ ಬಿಸ್ನೆಸ್ ಮತ್ತೆ ಏನು licence ಇಲ್ಲ ಅಂತ ಪ್ರಾಬ್ಲಮ್ ಆಯ್ತಂತೆ, ಸರಿ ಆಯಿತು ಅದು ಅಂತ ಹೇಳ್ತಿದ್ದಂಗೆ ಇಲ್ಲಿ ಕುಸುಮ ಅವರು ಹಾಗೂ ಭಾಗ್ಯ ಅವರು ಅವರಿಗಂತೂ ತುಂಬಾ ಖುಷಿ, ಶಾಕ್ ಆಗಿಬಿಡುತ್ತೆ. ಆ ಕಡೆ ಪೂಜಾ ಅವರು ಹಾಗೂ ಕಿಶನ್ ಅವರು ಅವರನ್ನು ತೋರಿಸ್ತಾರೆ. ಇಲ್ಲಿ ಪೂಜಾ ಅವರು ಕಿಶನ್ ಚ ಕಿಶನ್ ಚೇರ್ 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 ಬಗ್ಗೆ ಹೋಗಿ, ಐಶಪ್ಪ ಸದ್ಯ ಈ ಈ ಪೀಡೆ ಇನ್ನೂ ಬಂದಿಲ್ಲ ಅನಿಸುತ್ತೆ, ಆರಾಮಾಗಿ ಬರ್ಬೋದು ಅಂತ ಹೇಳಿ ಇಲ್ಲಿ ಪೂಜಾ ಅನ್ಕೋತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಇಲ್ಲಿ ಇಲ್ಲೇ ಕಿಶನ್ ಅವರು ಪೂಜಾ ಚೇರ್ ಬಗ್ಗೆ ಹೋಗಿ ಪೂಜಾ ಹೈ ಹೀಲ್ ಸ್ಲಿಪ್ಪರ್ನ ಕಟ್ ಮಾಡ್ತಿರ್ತಾರೆ. ಆಗ ಇಲ್ಲಿ ಪೂಜಾ ಅವರು ಅವರ ಸದ್ಯ ಕಿಶನ್ ಇಲ್ಲ ಅಂತ ಬಂದು ನೋಡಿದರೆ ಕಿಶನ್ ಅವರು ಪೂಜಾ ಚೇಂಬರ್ನಲ್ಲಿ ಇರ್ತಾರೆ. ಇಲ್ಲೇನೋ ಮಾಡ್ತಿದ್ಯಾ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಕೇಳಿಬಿಟ್ಟು, ಅಯ್ಯೋ ನನ್ನ ಚಪ್ಪಲಿ ನನ್ನ ಚಪ್ಪಲಿ ಅಂತ ಕೂ ಯಾಕೋ ಕಟ್ ಮಾಡಿದೆ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಕೇಳ್ತಾರೆ. ಅಯ್ಯೋ ನಾನೇನು ಕ ಮಾಡಿದೆ ಅಂತ ಹೇಳ್ರಿ ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ನನ್ನ ಕಾಲು ತುಳಿದಿತ್ತು, ಛೇ ಪಾಪ ನಿನಗೆ ಆಗಬಾರ್ದಾಗಿತ್ತು ಅಂತ ಹೇಳಿ ಚೆನ್ನಾಗಿ ಇರಿಟೇಟ್ ಮಾಡಿ ಕಿಶನ್ ಅಲ್ಲಿಂದ ಹೊರಟೋಗ್ತಾರೆ. ಅತ್ತ ಭಾಗ್ಯ ಅವರು, ಓ ನೀನಾ ಇಲ್ಲಿ ಬಂದುಬಿಟ್ಟು licence ಎಲ್ಲ ಕೇಳ್ತಿದ್ಯಾ ಅಂತ ಕೇ ಹೇಳಿದ್ರೆ ನಿಂದು ಈ ಕೆಲಸ ಅಂತ ಇಲ್ಲಿ ಭಾಗ್ಯ ಅವರು ಕನ್ನಿಕಾಗೆ ಕೇಳ್ತಾರೆ. ಅಯ್ಯೋ ಭಾಗ್ಯ, ನಾನು ಸುಮ್ಮನೆ ನನ್ನ ಬಗ್ಗೆ ಡೌಟ್ ಪಡ್ತಿದ್ಯಾ, ಇದು ತಪ್ಪಲ್ಲ ಭಾಗ್ಯ ಅಂತ ಹೇಳಿ, ಅಯ್ಯೋ ನಾನೇನು ಮಾಡಿಲ್ಲ ಭಾಗ್ಯ, ಫುಡ್ ಇನ್ ಕ ಇನ್ ಇನ್ ಕ ಇನ್ ಇನ್ ಇನ್ಸ್ ಇನ್ಕ್ಯೂಟರ್ ಇನ್ಕ್ಯೂಷನ್ ಹತ್ರ ಹೇ ಕೇಳಿದೆ, ಆಮೇಲೆ ಅವ್ರು ಮಿಕ್ಕಿದೆಲ್ಲ ಅವರೇ ನೋಡ್ಕೋತಿದ್ದಾರೆ ಅಷ್ಟೇ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಹೇಳ್ತಿರ್ಬೇಕಾದ್ರೆ ಧರ್ಮ ಅವರಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅಲ್ಲ ಕನ್ನಿಕಾ, ನನ್ನ ಭಾಗ್ಯ ಸೊಸೆ ಈ ಸೊಸೆ ಮೇಲೆ ಯಾಕೆ ಇಷ್ಟೆಲ್ಲ ಕೋಪ ಮಾಡಿಕೊಂಡು ಅದ್ರ ಮೇ ಅದ್ರ ಮೇ ಅವಳ ಮೇಲೆ ದ್ವೇಷ ಸಾಧಿಸ್ತಿದೀಯಾ ಅಂತ ಇಲ್ಲಿ ಧರ್ಮ ಅವರು ಕೇಳ್ತಾರೆ. ಅಯ್ಯೋ ಸರ್, ನಾನೇನು ಮಾಡಲಿ, ನಾನೇನು ಮಾಡಿದೆ, ನಿಮ್ಮ ಸೊಸೆನ ಕಾಪಾಡ್ ಸೆನ್ಸ್ ಇಲ್ವಾ, licence ಇದ್ದಾರಲ್ಲ, ಬಿಸಿನೆಸ್ ಮಾಡ್ತಾರೆ ಅಂತ ಈ ಕಡೆ ಕನ್ನಿಕಾ ಅವ್ರು ಹೇಳಬೇಕಾದ್ರೆ ಇದು ಭಾಗ್ಯ ಅವರು ತುಂಬಾ ಜೋರಾಗಿ ನಗ್ತಾ ಇರ್ತಾರೆ. ಕನ್ನಿಕಾ ಹತ್ರ ಹೋಗ್ತಾರೆ. ನೀನು ನಿನ್ನ ಮಾತು ಕೇಳೋಕ್ಕೆ ತುಂಬಾ ನಗು ಬರುತ್ತೆ, ಹೇಗೆ ಗೊತ್ತಾ, ಭೂತದ ಬಾಯಲ್ಲಿ ಗ ಭಗವತ್ ಭಗವದ್ಗೀತೆ ಥರ ಭಾಗ್ಯ ಹೇಳಬೇಕಾದ್ರೆ ಆ ಕಡೆ ಕನ್ನಿಕಾ ಅವರು ಹೇ ಅಂತ ಹೇಳಿ ಕೈ ತೋರಿಸಿ, ಈ ಕಡೆ ಭಾಗ್ಯ ಅವರು ಕೂಡ ಹೇ ಅಂತ ಹೇಳಿ ಕೈನ ತೋರಿಸ್ತಾರೆ. ಕಿರ್ಚಿ ಬೇ ಕಿರ್ಚಬೇಡವೆ ಮನೆ ಹಾಳಿ ಮನೆ ಹಾಳಿ, ಏನೇ ಆಗಲಿ ನನ್ನ ಕೆಲಸನ ತುಂಬ ಸುಲಭವಾಗಿ ಮಾಡ್ತಿದ್ಯಾ, ಜೊತೆಗೆ ನಾನು ನ್ಯಾಯವಾಗಿ ನ್ಯಾಯವಾದ ದಾರೀಲಿ ಹೋಗ್ಬೇಕಾ ಹೋಗ್ಬೆ ಹೋಗೋ ಥರ ಮಾಡ್ತಿದ್ಯಾ, thank you so much ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಆಗ ಕನ್ನಿಕಾ ಅವರಿಗಂತೂ ತುಂಬಾ ಶಾಕ್ ಆಗುತ್ತೆ. ಅಲ್ಲೇ ಭಾಗ್ಯ ಯಾಕೆ ಈ ಥರ ಮಾತಾಡ್ತಿದ್ದಾಳೆ ಅಂತ ನೋಡ್ತಿ ನೋಡ್ತಿರ್ತಾರೆ. ಕನ್ ಕನ್ಫ್ಯೂಸ್ ಆಗ್ತಿದ್ಯಾ? ಕನ್ಫ್ಯೂಸ್ ಆಗಬೇಡ. ನನ್ನ ವ್ಯಾಪಾರ ವ್ಯಾಪಾರನ ದೊಡ್ಡ ಮಟ್ಟದಲ್ಲಿ ಬೆಳೆ ಬೆಳೆದಿದ್ದರೆ ಆವಾಗ ಈ ಥರ ಆಗಿದ್ದರೆ ನನಗೆ ಈ ತೊಂದರೆ ಆಗ್ತು. ಆದರೆ ಈ ಈಗ ಆ ಥರ ಆಗ್ತಿಲ್ಲ. ಸ್ಟಾರ್ಟಿಂಗ್ ಹಳೇ ಕೆಲಸ ಏನೇ ನೀವು ಮಾಡಿದ್ರು ಒಳ್ಳೆ ಕೆಲಸನೇ ಮಾಡಿದ್ಯಾ ಕನ್ ಕನಿಕಾ. ಇನ್ನು ಮುಂದಕ್ಕೆ ನಾನು licence ತಗೊಂಡು ನನ್ನ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಭಾಗ್ಯ ಅವರು ಹೇಳಿ ಹೇಳ್ಕೊತಾರೆ. ಓಹೋ, ಅಷ್ಟೊಂದು ಕಾನ್ಫಿಡೆನ್ಸ್ ಇದೆಯಾ ನಿನಗೆ, licence ಸಿಗುತ್ತೆ ಅಂತ ಧೈರ್ಯನಾ ನಿನಗೆ ಅಂತ ಹೇಳಿದಾಗ, ಓಹೋ licence ಸಿಗುತ್ತೋ ಇಲ್ವೋ ಅಂತ ಕೇಳಿದ್ರೆ ಅಲ್ವಾ ಕನಿಕಾ, ಖಂಡಿತ ನನಗೆ licence ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಒಂದು ತಿ ಒಂದು ತಿಳ್ಕೊ ಕನಿಕಾ, ನಿನ್ನ ಮುಂದೆ ನನ್ನ ಗೆಲ್ಲೋದಕ್ಕೆ ನಾನು ಯಾವ ಹಂತ ಹಂತದ ಹಂತದಕ್ಕಾದರೂ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತುಂಬ ಕೋಪದಿಂದ ಕನ್ನಿಕಾ ಅವರಿಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರು ಚಾಲೆಂಜ್ ಮಾಡಿ ನನ್ನ ಫ್ಯಾ ಫ್ಯಾನಿಟಿ ವ್ಯಾನಿಟಿ ಬ್ಯಾಗ್ ತಗೊಂಡು ಕನಿಕಾ ಮುಂದೆನೇ ಮನೆಯಿಂದ ಆಚೆ ಹೋಗ್ತಾರೆ. ಆ ಕಡೆ ಕನಿಕಾ ಅವರು ಫುಡ್ ಇನ್ನೇನು ಕರ್ಗೆ ಕಾಲ್ ಮಾಡಿ ಮಾತಾಡ್ತಿರ್ತಾರೆ. ಎಲ್ಲ ನಮ್ಮ ಪ್ಲ್ಯಾನ್ ಪ್ರಕಾರನೇ ಆಗಬೇಕು, ನೀವು ಸ್ವಲ್ಪ ಹುಷಾರಾಗಿರಿ, ಯಾಕಂದರೆ ಈಗ ಭಾಗ್ಯ ತುಂಬ ಕಾನ್ಫಿಡೆನ್ಸಿಂದ ಅಲ್ಲಿಗೆ ಬರ್ತಿದ್ದಾಳೆ, licence ತಗೋತೀನಿ ಅಂತ ಹೇಳಿದಾಗ ಇಲ್ಲಿ ಆಫೀಸರ್ಸ್ ಹೇಳ್ತಾರೆ, ಎಷ್ಟು ಕಾನ್ಫಿಡೆನ್ಸ್ ಇಂದ ಇಂದ ಕೂ ಬರ್ತಿರೋದು ಅಷ್ಟೇ ಡಿಸಪಾಯಿಂಟಿಂದ ಆಗಿ ಹೋಗಬೇಕು ಮೇಡಮ್, ನಾವು ನಾನು ಯಾವ ರೀತಿಯೂ ಕೆಡಿಸಬೇಕು ಅಂತ ಹೇಳ್ತಿಲ್ಲ ಅಂತ ಈ ರೀತಿ ರಿಪೋರ್ಟ್ ಬರುತ್ತೆ. ಅವಳು ಇವತ್ತಲ್ಲ ಯಾವತ್ತೂ ಫುಡ್ ಮಾಡ್ಬೋದು ಮಾಡಬಾರ್ದು, ಈ ರೀತಿ ರಿಪೋರ್ಟ್ ಕೊಡ್ತೀನಿ ಅಂತ ಹೇಳಿ ಆಫೀಸರ್ ಹೇಳಿದಾಗ, ನಿಮಗೆ ಸೇರಬೇಕಾಗಿರೋದೆಲ್ಲ ಟೈಮ್ ಕರೆಕ್ಟಾಗಿ ಸೇರುತ್ತೆ, ಬಂದು ಸೇರುತ್ತೆ ಅಂತ ಹೇಳಿ ಇಲ್ಲಿ ಇಲ್ಲಿ ಕಾಲ್ನ ಕಟ್ ಮಾಡ್ತಾರೆ. ಆಮೇಲೆ ಇಲ್ಲಿ ಆ ಆಫೀಸರ್ ಯಾರಿಗೂ ಸನ್ನೆ ಮಾಡಿ ಏನೋ ಹೇಳ್ತಾರೆ. ಇಲ್ಲಿ ಕನ್ನಿಕಾ ಅವರು ನನ್ನ ಮುಂದೆ ಯಾವತ್ತೂ ಸೋ ಸೋಲ್ತೀಯ ನೀನು ಅಂತ ಕೇ ಹೇಳ್ತಾರೆ. ಆ ಕಡೆ ಭಾಗ್ಯ ಅವರು ಭಾಗ್ಯ ಹಾಗೂ ಸುಂದ್ರಿ ಅವರು ಆಫೀಸ್ಗೆ ಬರ್ತಾರೆ. ಇಲ್ಲಿ ಬಾಕ್ಸ್ನ ಬಾಕ್ಸ್ನ ಹಿಡ್ಕೊಂಡು ಹೋಗ್ತಿ ಹೋಗ್ತಿರೋದನ್ನು ನೋಡಿ ಎಲ್ಲಿ ಎಲ್ಲಿ ಎಲ್ಲಿಗಣ್ಣ ಅಂತ ಹೇಳಿ ಭಾಗ್ಯ ಅವ್ರು ಕೇಳಿದಾಗ, ಅದೇ ಲ್ಯಾಬ್ನ ಹೋಗ್ತಿದ್ದೀನಿ ಅಂತ ಇಲ್ಲಿ ಟೆಕ್ನಿಷಿಯನ್ ಹೇಳ್ತಾರೆ. ಇಲ್ಲಿ ಸುಂದ್ರಿ ಅವರು ಪ್ರಶ್ನೆ ಮಾಡ್ತಿರ್ತಾರೆ, ಈ ಟೆಕ್ನಿಷಿಯನ್ನೇ ಅಲ್ಲರಿ ಇವತ್ತು ಯಾಕೆ ಕೊಡ್ತಿದ್ದೀರಾ ಫುಡ್, ನಾನು ನಿನ್ನೆನೇ ಕೊಡ್ ಕೊಡಬೇಕಾಗಿತ್ತಲ್ವಾ ಅಂತ ಸುಂದ್ರಿ ಅವ್ರಿಗೆ ಹೇಳಿದಾಗ ಅಲ್ಲಿರೋ ವ್ಯಕ್ತಿ ಹೇಳ್ತಾರೆ, ಇಲ್ಲ ಮೇಡಮ್, ನನ್ನ ನನಗೆ ಕೊಡಬೇಕು ಅಂತ ಹೇಳಿದ್ರು, ಇವತ್ತೇ ಕೊಡಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಲ್ಯಾಬ್ಗೆ ಹೋಗಿ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಆ ವ್ಯಕ್ತಿ ಹೇಳ್ತಿರ್ತಾರೆ.
ಆಫೀಸರ್ ಮೇಲೆ ಡೌಟ್ ಶುರುವಾಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ತಿಯಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.